SPC ಅನ್ನುವಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತ ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಇವತ್ತ ಇಲ್ಲಿ ನಾವು ತಿಳ್ಕೊಳ್ಬೇಕಾದಂಥ ವಿಷಯ ಯಾವುದಂದ್ರ ಮೌಲ್ಯಗಳು, ಮೌಲ್ಯಗಳು ಮತ್ತು ನೈತಿಕತೆ. ಜೀವನದಲ್ಲಿ ನಾವು ಯಾವ ರೀತಿ ಒಳ್ಳೆ ಗುಣಗಳನ್ನು ಅಳವಡಿಸ್ಕೊಳ್ಬೇಕು. ಅನಂತರ ಭ್ರಷ್ಟಾಚಾರ ನಿರ್ಮೂಲನೆ. ಜೀವನದಲ್ಲಿ ನಾವು ಮೌಲ್ಯಗಳನ್ನು ಅಳವಡಿಸ್ಕೊಂಡಿದ್ರ ಭ್ರಷ್ಟಾಚಾರ ನಿರ್ಮೂಲನೆಗೊಳ್ಳಿಕ್ಕೆ ಸಾಧ್ಯ ಅದ. ಮತ್ತೆ 2005ರ ಮಾಹಿತಿ ಹಕ್ಕು ಕಾಯ್ದೆ ಏನು ಹೇಳ್ತದ ಅನ್ನುವಂಥ ಸಮಗ್ರ ಮಾಹಿತಿಯನ್ನ ಇವತ್ತ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೌಲ್ಯಗಳಂತ ಎದಕ್ಕೆ ಕರೀತಾರೆ? ನಮ್ಮಲ್ಲಿರುವಂಥ ಸದ್ಗುಣಗಳನ್ನ ಮೌಲ್ಯಗಳು ಅಂತ ಕರೀತಾರೆ. ಸಹಕಾರ, ಪ್ರೀತಿ, ಕರುಣೆ, ದಯೆ, ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ ಇಂಥ ಒಳ್ಳೆ ಗುಣಗಳನ್ನ ಅಳವಡಿಸ್ಕೊಳ್ಳೋದನ್ನ ಏನಂತ ಕರೀತಾರ? ಏನಂತ ಕರೀತಾರ? ಮೌಲ್ಯಗಳು ಅಂತ ಕರೀತಾರೆ. ಒಬ್ಬ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ನಾವು ಪಠ್ಯದ ವಿಷಯದ ಜೊತೆಗೆ ಮೌಲ್ಯಗಳು ಕೂಡ ಕಲಿಸ್ಕೊಡೋದು ಅಷ್ಟೇ ಮುಖ್ಯ. ನೋಡ್ರಿ, ಜಗತ್ತಿನಲ್ಲಿ ಎಲ್ಲಾ ಪ್ರಾಣಿಗಳಲ್ಲಿಯೇ ಶ್ರೇಷ್ಠ ಅನಿಸ್ಕೊಂಡಂತ ಮಾನವ ಹಕ್ಕಿಯಂತೆ ಹಾರ್ತಾ ಇದ್ದಾನೆ, ಮೀನಿನಂತೆ ಈಜುತ್ತಲಿದ್ದಾನೆ, ಚಂದ್ರಲೋಕಕ್ಕೆ ಹೋಗಿ ಬರುತ್ತಲಿದ್ದಾನೆ. ಅಂದ್ರೆ ಮನುಷ್ಯ ಏನೆಲ್ಲಾ ಸಾಧನೆ ಮಾಡಿದ್ದಾನೆ. ಆದರೆ ವೈಜ್ಞಾನಿಕ ಉತ್ಸಾಹದ ಭರಾಟೆಯಲ್ಲಿ ಮುನ್ನುಗ್ಗುತ್ತಿರುವಂತ ಮಾನವ ಮಾನವೀಯತೆಯಿಂದ ದೂರ ಸರಿಯುತ್ತಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಅಲ್ಲಿ ನಾಗರಿಕತೆಯಿಂದ ಅನಾಗರಿಕತೆಯತ್ತ ಹೋಗ್ತಾ ಇದ್ದಾನೆ ಮಾನವ, ನೈತಿಕತೆಯಿಂದ ದೂರ ಸರಿತಾ ಇದ್ದಾನೆ ಮಾನವ. ಅದಕ್ಕ ನಮ್ಮಲ್ಲಿ ನೈತಿಕ ಗುಣಗಳನ್ನ ಬೆಳೆಸ್ಕೊಳ್ಳೋದು ಬಹಳ ಮುಖ್ಯವಾಗಿದೆ ಅನ್ನುವಂಥ ಅಂಶವನ್ನ ನಾವು ತಿಳ್ಕೊಳ್ಬೇಕಾಗಿದೆ. 5 ಗುಣಗಳನ್ನ ನಾವು ಸರ್ವಕಾಲಿಕ ಮೌಲ್ಯಗಳು ಅಂತ ಕರಿತೀವಿ. ಯಾವ್ಯಾವು? ಸತ್ಯ, ಅಹಿಂಸೆ ಮತ್ತ ಪ್ರಾಮಾಣಿಕತೆ. 5 ಗುಣಗಳನ್ನ ನಾವು ಏನಂತ ಕರಿತೀವಿ ಅಂದ್ರ ಸರ್ವಕಾಲಿಕ ಮೌಲ್ಯಗಳು ಅಂತ ಕರಿತೀವಿ. ಸತ್ಯ, ಸದಾಚಾರ.